Welcome back to my social media. ನಾನು ನಿಮ್ಮ ಪ್ರೀತಿ ಅಜಯ್ ಮಾತಾಡ್ತಾ ಇದ್ದೀನಿ. ಆ, ಇವತ್ತಿನ ಬ್ಲಾಗು ಅಂದರೆ ಈ ಕಂಟೆಂಟ್ ತುಂಬ ಯೂಸ್ಫುಲ್ ಆಗುತ್ತೆ, ಇನ್ಫಾರ್ಮೇಷನ್ ಒಂದು ಇದೆ. ಆ, ಈ ಕಡೆ ವಿಡಿಯೋ ಪ್ಲೇ ಆಗ್ತಾ ಇದೆ ನೋಡಿ. ಈ ವಿಡಿಯೋದಲ್ಲಿ ಕಾಣ್ತಾ ಇರೋದು ಟೊಪ್ಪಿ ಅಮ್ಮ ಅಂತ. ಸೊ ಒರಿಜಿನಲ್ ಹೆಸರು ಪಳನಿ ಅಮ್ಮ ಅಂತ. ಸೊ ಈ ಅಮ್ಮಂದು ಬ್ಯಾಕ್ಗ್ರೌಂಡ್ ಹೇಳಿದ್ರೆ ತುಂಬಾ ತುಂಬ ದೊಡ್ಡದಾಗಿದೆ ಮಾತ್ರ. ಯಾಕೆಂದ್ರೆ ಈ ಅಮ್ಮ ನಡ್ಕೊಂಡು ಓಡಾಡ್ತಿರೋದಕ್ಕೆ, ಇಷ್ಟೊಂದು ಜನ ಸುತ್ತಾಡ್ತಿರೋದಕ್ಕೆ ಕಾರಣನೇ ಒಂದು ಈ ಅಮ್ಮ ದೇವರಾಗಿರೋದು ಈಗ. ಸೊ ಈ ಅಮ್ಮನ ಹಿನ್ನೆಲೆ ನೋಡ್ತಾ ಹೋಯ್ತು ಅಂದರೆ ಒಂದು ಸುಂದರವಾಗಿರೋ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ, ಒಂದು ಮಗು, ತಾಯಿ ಎಲ್ಲರೂ ಕೂಡ ಇರ್ತಾರೆ. ಸೊ ತಮ್ಮನೂ ಕೂಡ ತುಂಬಾ ತುಂಬ ಚೆನ್ನಾಗಿರ್ತಾನೆ. ಆ, ಒಳ್ಳೆ ಕೆಲಸಕ್ಕೆ ಹೋಗಿ ಒಂದು ಸಂಬಳ ಬಂದು ಫ್ಯಾಮಿಲಿ ಮೇಂಟೈನ್ ಮಾಡಿಕೊಂಡು, ಗಂಡನೂ ಕೂಡ. ಕಾರಣಾಂತರಗಳಿಂದ ಈ ಅಮ್ಮನ ಹಸ್ಬೆಂಡು ಬಿಟ್ಟೋಗ್ಬಿಡ್ತಾರೆ. ಸೊ ತುಂಬ ಬೇಜಾರಲ್ಲಿ ಡಿಪ್ರೆಷನ್ಗೆ ಹೋಗಿರ್ತಾರೆ. ಸ್ವಲ್ಪ ಅಲ್ಲಿಂದನೂ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಶುರುವಾಗುತ್ತೆ. ಅದೆಲ್ಲ ಫೇಸ್ ಮಾಡಿಕೊಂಡು ತಮ್ಮ ನಾನು ಇದ್ದೀನಿ, ನಿಮ್ಮ ಆಸರೆಗೆ ನಾನು ಇರ್ತೀನಿ ನಾನು ಅಂತ ಹೇಳಿ ಜೊತೆಲಿ ಇದ್ಕೊಂಡು, ಆ, ನೋಡು ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗ್ತಾದೆ, ನಾನು ಇಲ್ಲಿರೋಕ್ಕಾಗಲ್ಲ, ನಾನು ಬೆಂಗಳೂರಲ್ಲಿ ಒಂದು ಕೆಲಸ ಸಿಕ್ಕಿದೆ, ಒಳ್ಳೆ ಕೈ ತುಂಬ ಸಂಬಳ ಕೊಡ್ತಾರೆ, ನಾನು ಬೆಂಗಳೂರಿಗೆ ಹೋಗಿ ನಾನು ಅರ್ನಿಂಗ್ಸ್ ಮಾಡ್ಕೊ ಬರ್ತೀನಿ, ಅಂದರೆ ಸಂಬಳ ತೊಗೊಂಡು ನಾನು ಒಳ್ಳೆ ಇದಾಗಿ ಬರ್ತೀನಿ, ಇಲ್ಲೆಲ್ಲ ಚೆನ್ನಾಗಿರೋಣ ನಾವು ಅಂದ್ಕೊಂಡು ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಒಂದು ಒಳ್ಳೆ ಜೀವನ ಕಟ್ಕೊಂಡು ಜೀವನ ಮಾಡಿಕೊಂಡು ಆರಾಮಾಗಿ ಡ್ರೈವರ್ ಆಗಿ ಊರಿಂದ ಊರಿಗೆ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಇದರಲ್ಲಿ ನಿಮಗೆ ಗೊತ್ತಿರ್ಬೋದಲ್ಲ ಲೈವ್ ಡ್ರೈವರ್ಸ್ಗಳೆಲ್ಲ ಪ್ರಾಬ್ಲಮ್ಸ್ಗಳೇನು ಅಂತ. ಸೊ ಹಂಗಾಗಿ ಸುತ್ತಾಡ್ತಾ ಇರ್ತಾರೆ. ಸೊ ಕಾರಣಾಂತರಗಳಿಂದ ಈ ಅಮ್ಮ ಆಲ್ರೆಡಿ ಗಂಡ ಬಿಟ್ಟೋಗಿರೋದನ್ನೇ ನೋವಲ್ಲಿದ್ದಾರೆ. ಸೊ ತಮ್ಮ ಒಂದು ಅಚಾನಕವಾಗಿ ಒಂದು ಮರಣ ಹೊಂದ್ತಾರೆ, ಅಂದರೆ ಎಕ್ಸ್ಪೈರ್ ಆಗ್ಬಿಡ್ತಾರೆ. ಸಾಯಿ ಆ, ತಮ್ಮ ಸತ್ತಿರೋ ವಿಷಯ ಪಳನಿ ಅಮ್ಮಂಗೆ ಗೊತ್ತಾಗುತ್ತೆ. ಸೊ ಈ ಪಳನಿ ಅಮ್ಮಂಗೆ ಗೊತ್ತಾಗ್ತಿದ್ದಂಗೆನೆ ಒಂದು ಚೂರು ಯೋಚನೆ ಮಾಡ್ದಂತೆನೆ ತನ್ನ ಮಗಳನ್ನ ಅವರ ತಾಯಿ ಕೈಲಿ ಇಟ್ಟು, ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊ ಬರ್ತೀನಿ ನಾನು ಅಂತ ಹೇಳಿ ಬರ್ತಾರೆ. ಡೈರೆಕ್ಟು ಬಂದು ನೋಡ್ತಾರೆ, ತುಂಬಾ ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಮತ್ತೆ ಒಂದು ಕಡೆ ಗಂಡ ಬಿಟ್ಟಿದ್ದಾರೆ, ಇನ್ನೊಂದು ಕಡೆ ನೋಡಿದ್ರೆ ತಮ್ಮ ನನಗೆ ಆಸರೆ ಆಗಿರ್ತಾನೆ ಅಂತ ನಂಬಿರ್ತಾರೆ. ಸೊ ಅವರು ಬಿಟ್ಟು ಹೋಗ್ಬಿಡ್ತಾರೆ. ಏನು ಮಾಡಬೇಕು ಏನು ಅಂತ ದಿಕ್ಕು ತೋ ತೋಚರ ಪರಿಸ್ಥಿತಿಗೆ ಬಂದು ನಿಲ್ತಾರೆ. ಸೊ ಅದಾದ್ಮೇಲಿಂದ ನೆಕ್ಸ್ಟು ಕಟ್ ಮಾಡಿದ್ರೆ ಆ, ಅಂತ್ಯ ಸಂಸ್ಕಾರ ಮುಗಿಯುತ್ತೆ, ಎಲ್ಲ ಆಗುತ್ತೆ. ಇದ್ದಕ್ಕಿದ್ದಂತೆ ಸ್ವಲ್ಪ ದಿನ ಆದ್ಮೇಲಿಂದ ಈ ಅಮ್ಮ ತುಂಬ ತುಂಬ ಡಿಪ್ರೆಷನ್ಗೆ ಹೋಗ್ತಾರೆ. ಆ, ಏನಾಗ್ತಿದೆ ಏನು ನಡೀತಿದೆ ಅಂತ ಒಂದು ಗೊತ್ತಾಗಲ್ಲ. ಇದಕ್ಕೆ ಏನು ಮಾಡೋಕ್ಕೆ ಅಂತ ಗೊತ್ತಿಲ್ಲ ಅಂತ ಸ್ವಲ್ಪ ದಿನ ಆದ್ಮೇಲಿಂದ ಒಂದು ದೇವಸ್ಥಾನದ ಹತ್ರ ಸುತ್ತಾಡ್ತಾ ಇರ್ತಾರೆ. ಸೊ ಹೇಗೆ ಅಂತಂದರೆ, ದೇವರು ನೀನು ನಂಬಿ ನಾನು ಬಂದೆ, ನಾನು ನಿನ್ ನನಗೆ ಈ ಥರ ಎಲ್ಲ ಕಷ್ಟ ಕೊಟ್ಟೆ, ನಿನ್ನಿಂದ ನನಗೆ ಏನು ಸಿಕ್ತು ಹಾಗೆ ಹೀಗೆ ಅನ್ಕೊಂಡು ಏನೋ ಕೇಳ್ತಾ ಇರ್ತಾರಂತೆ. ಸೊ ದೇವ್ರ ಸುತ್ತ ದೇವಸ್ಥಾನ ಸುತ್ತ ಸುತ್ತಾನೆ ಇರ್ತಾರೆ, ಸುತ್ತಾನೆ ಇರ್ತಾರೆ. ಇದ್ದಕ್ಕಿದ್ದಂತೆಯೇ ಒಂದು ವ್ಯಕ್ತಿ ಅಚಾನಕವಾಗಿ ನೋಡ್ತಾರೆ ಆ ಅಮ್ಮನ. ಸೊ ಆ ಅಮ್ಮನ ನೋಡ್ತಿದ್ದಂಗೆ ಆ ಅಮ್ಮನ್ನ, ಆ, ಈ ಅಮ್ಮ ಏನಕ್ಕೆ ಹಿಂಗೆ ಸುತ್ತಾ ಇದ್ದಾರೆ, ಇದರಲ್ಲಿ ಏನೋ ಇದೆ ಅಂದ್ಬಿಟ್ಟು ಅಂತ ಆ ಅಮ್ಮನಿಗೆ ಆ, ಒಂದು ಪಾಸಿಟಿವ್ ವೈಬ್ಸು ಶುರುವಾಗ್ತಾ ಇರೋದು, ಅಂದರೆ ಒಂದು ಒಳ್ಳೆ ಪವರ್ ಬರ್ತಾ ಇರೋದು. ಈ ಒಂದು ಫಾರಿನ್ ಥರ ಇರ್ತಾನೆ ಒಬ್ಬ ಒಬ್ಬ ವ್ಯಕ್ತಿ, ಫುಲ್ ವೈಟ್ಗೆ ಎಲ್ಲಾನು ಫಾರಿನ್ ಅವ್ರು ಅನ್ಕೊಂಡೇ ಇದ್ದಾರೆ ಎಲ್ಲರೂ ಕೂಡ. ಸೊ ಅವರು ಫಾರಿನ್ ಅವರು ಎಲ್ಲಿಯವರು ಅಂತ ಇನ್ನೂ ಕೂಡ ಖಚಿತ ಮಾಹಿತಿ ಸಿಕ್ಕಿಲ್ಲ. ಸೊ ಈ ಅಮ್ಮ ಸುತ್ತಾಡ್ತಾ ಇರ್ತಾರೆ, ಈಗೆಲ್ಲ ನೋಡ್ತಾ ಇರೋದು ನೋಡಿ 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 ಇದಕ್ಕೆ ಅಂತಲೇ ಒಂದು ಪಾಸಿಟಿವ್ ವೈಬ್ಸ್ ಈ ಅಪ್ಪನಿಗೂ ಕೂಡ ಸಿಗುತ್ತೆ. ಈ ಅಮ್ಮನ್ನ ನೋಡ್ತಾ ಇರೋ ಈ ಅಮ್ಮನ ಈ ಅಮ್ಮ ಇರೋದು ರೀತಿ ಇದರೆಲ್ಲನೂ ಕೂಡ. ಸೊ ಈ ಅಮ್ಮ ಒಂದು ದೇವರು, ಈ ಅಮ್ಮ ನಮ್ಮನ್ನ ಡೈರೆಕ್ಟಾಗಿ ನೋಡಿದ್ರೆ ನಮಗೇನೋ ಒಂದು ಶಕ್ತಿ ಸಿಗುತ್ತೆ, ನಡೆದಾಡೋ ದೇವರೇ ಇವರು ಅನ್ನೋ ಮಟ್ಟಿಗೆ ಇವ್ರನ್ನ ಬಿಂಬಿಸ್ತಾರೆ. ಸೊ ಈ ಒಂದು ಇಂಟ್ರೆಸ್ಟಿಂಗ್ ಇದೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇದರಲ್ಲಿ ಏನೋ ಒಂದು ಗಿಮಿಕ್ ಇರುತ್ತೆ, ಅದು ಫೈನಲ್ ಆಗಿ ಗೊತ್ತಾಗುತ್ತೆ ಅದು. ಸೊ ಏನು ಅಂತ ಅಂದರೆ, ಈ ಅಮ್ಮ ಎಲ್ಲೇ ಹೋದ್ರು ಎಲ್ಲೇ ಬಂದ್ರೂ ಕೂಡ ಆ ಒಂದು ದೇವರು ದೇವರು ಅಂತ ನೂರಾರು ಜನ ಹಿಂದೆ ಸುತ್ತಾನೇ ಇರ್ತಾರೆ, ಸುತ್ತಾನೇ ಇರ್ತಾನೆ ಎವ್ರಿ ಡೇ. ಅಂದರೆ ಯಾವ್ದಾದ್ರು ಜ ಹೋಟ್ಲಿಗೆ ಹೋಗಿ ಟೀ ಕೇಳೋರು ಟೀ ಕೊಡಬೇಕು, ಟೀ ಒಂದು ಸ್ವಲ್ಪ ಕುಡಿದ್ಬಿಟ್ಟು ಬಿಸಾಕ್ಬಿಡ್ತು ಅಂದ್ರೆ ಅದನ್ನು ತಗೊಂಡೋಗಿ ತೀರ್ಥ ಅಂತ ಅದೊಂದು ಹತ್ತು ಹದಿನೈದು ಜನ ಕುಡಿತಾರೆ. ಯಾಕೆಂದರೆ ಅಷ್ಟು ಪವರ್ಫುಲ್ ಆಗ್ಬಿಡ್ತಾರೆ ಇದ್ದಕ್ಕಿದಂತಾನೆ. ಆ ಅಮ್ಮನ್ನ ತಗೊಂಡೋಗಿ ದೇವರು ಅನ್ನೋ ರೀತಿಲಿ ಬಿಂಬಿಸಿ ಅವ್ರನ್ನ ದೇವ್ ದೇವ್ರಿಗಿಂತ ಹೆಚ್ಚಾಗಿ ಅವ್ರನ್ನ ಟ್ರೀಟ್ ಮಾಡ್ತಾ ಇರ್ತಾರೆ ಇಡೀ
ತಮಿಳ್ನಾಡು ಸುತ್ತಮುತ್ತ.
ಅಂತೆ. ಸೊ ಹಂಗಾಗಿ ಇದೇನು ನಡೀತಾ ಇದೆ, ಇಲ್ಲಿ ಏನು ಆಗ್ತಾ ಇದೆ ಅನ್ನೋದು ಈ ಅಮ್ಮನಿಗೂ ಕೂಡ ಏನಂದ್ರೆ ಏನೂ ಗೊತ್ತಿಲ್ಲ. ಯಾಕಂದ್ರೆ ಈ ಅಮ್ಮನ್ ನೋಡ್ತಾ ಇರ್ಬೋದು ನೀವು ಯಾವ ರೀತಿಲಿ ಇದ್ದಾರೆ ಅನ್ಬಿಟ್ಟು ಅಂತ. ಸೊ ಒಂದು ಕ್ಷಣ ಚಿಕ್ಕ ಮಕ್ಳುಗಳು ನೋಡಿದ್ರೆ ಭಯ ಬೀಳ್ತಾರೆ. ಯಾಕೆಂದ್ರೆ ಅವರು ಸ್ನಾನ ಮಾಡಿ ಎಷ್ಟು ದಿನ ಆಯ್ತು, ಆ ಟೋಪಿ, ಆ ಡ್ರೆಸ್ಸು, ಅವ್ರ ವೇಷ ನೋಡಿದ್ರೆ, ಆಮೇಲೆ ಟೀ ಕುಡಿದ್ರೆ ಫುಲ್ ಚೆಲ್ತಾ ಇರುತ್ತೆ ಅದು ಒಂದೊಂದು ಡ್ರಾಪ್ ಡ್ರಾಪ್ ಆಗಿ ಎಲ್ಲನೂ. ಸೊ ಇಷ್ಟು ಅಸಹ್ಯವಾಗಿರೋರ್ನ ನಾವೇನಾದ್ರು ನಮ್ಮ ಪಕ್ಕದಲ್ಲಿ ನೋಡ್ತು ಅಂತಂದ್ರೆ, ಏ ಹುಚ್ಚ ಇವನು, ತಲೆ ಕೆಟ್ಟೋಗಿದೆ, ಇವನು ಫ್ಯಾಮಿಲಿ ಏನೋ ಡಿಪ್ರೆಷನ್ಗೆ ಹೋಗಿ ಇವನು ಬಿಟ್ಕೊಂಡ್ಬಿಟ್ಟಿದ್ದಾನೆ. ಅಯ್ಯೋ, ಯಾಕೆಂದ್ರೆ ಈ ಅಮ್ಮ ಮನೆಗೂ ಹೋಗಲ್ಲ, ಮತ್ತೆ ಎಲ್ಲೂ ಅಂದ್ರೆ ಎಲ್ಲೂ ಎಲ್ಲಿ ಊಟ ಮಾಡ್ತಾರೋ, ಎಲ್ಲಿ ಮಲಗ್ತಾರೋ, ಎಲ್ಲಿ ಹೇಗಿರ್ತಾರೋ, ಏನು ಎತ್ತ ಅನ್ನೋದು ಒಂದು ಚೂರು ಸಹ ಗೊತ್ತಿಲ್ಲ. ತುಂಬಾನೇ ತುಂಬ ವರ್ಷಗಳೇ ಕಳೆದು ಬಿಡ್ತು ಇದು. ಸೊ ಈ ಫಾರಿನ್ ಅವರು ಓಡಾಡ್ತಿದ್ರಲ್ಲ, ಸೊ ಇವ್ರೇನ್ ಮಾಡ್ತಾರೆ, ಇವ್ರನ್ನೇ ಫಾಲೋ ಮಾಡಿ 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 ಇವರಲ್ಲಿ ಏನೋ ಒಂದು ಪಾಸಿಟಿವ್ ವೈಬ್ಸ್ ಇದೆ, ಇವರು ಇವ್ರನ್ನ ಇಟ್ಕೊಂಡು ನಾವು ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಅನ್ನೋ ರೀತಿಲೋ ಅಥವಾ ಜನಗಳಿಗೊಂದು ಒಳ್ಳೇದಾಗುತ್ತೆ ಅನ್ನೋ ರೀತಿಲೋ ಯಾವ ರೀತಿ ಬಿಂಬಿಸ್ತಾ ಇದಾರೆ ಅನ್ನೋದು ಲೈಕ್ ಐಡಿಯಾ ಇಲ್ಲ. ಸೊ ಈ ಅಮ್ಮನ ಹತ್ರ ಪವರ್ ಇದೆ, ಆ ಪವರ್ ಜನಗಳ ಕಷ್ಟಕ್ಕೆಲ್ಲನೂ ಯೂಸ್ಫುಲ್ ಆಗುತ್ತೆ. ಇವ್ ಈ ಅಮ್ಮನ ಇಟ್ಕೊಂಡು ಒಂದು ನಾವು ಒಂದು ಮಠ ಕಟ್ಬೋದು, ಇಲ್ಲ ಒಂದು ದೇವಸ್ಥಾನ ಮಾಡ್ಬೋದು ಈ ಅಮ್ಮನ ಬಗ್ಗೆ ಅನ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಇವರ ಒಂದು ಮಗಳು ಇರ್ತಾರಲ್ಲ, ಮಗಳು ಮತ್ತು ಅವ್ರ ತಾಯಿ ಹುಡ್ಕೊಂಡು ಅವ್ರ ಫ್ಯಾಮಿಲಿ ಮನೆಗೆ ಹೋಗ್ತಾರೆ. ಯಾರು? ಆ ವ್ಯಕ್ತಿ. ಆ ವ್ಯಕ್ತಿ ಹೋಗಿ ಡೈರೆಕ್ಟಾಗಿ ಕೇಳ್ತಾರೆ, ನೋಡಿ ಇವರು ನಿಮ್ಮ ತಾಯಿ ಅಲ್ವಾ ಅಂತ. ಆ ಅಮ್ಮ ಹೇಳ್ತಾರೆ, ಇಲ್ಲ ನಮ್ಮ ತಾಯಿ ಈ ಥರ ಆಗಕ್ಕೆ ಚಾನ್ಸೇ ಇಲ್ಲ, ತುಂಬ ವರ್ಷಗಳ ಹಿಂದೆನೇ ಹೋದವರು, ಎಲ್ಲೋದ್ರು ಅಂತಲೇ ಗೊತ್ತಿಲ್ಲ, ನಮಗೇನು ಇನ್ಫಾರ್ಮೇಷನ್ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆ್ಯಕ್ಚುಲಿ ತಮಿಳಲ್ಲಿ ಹೇಳ್ತಾರೆ, ಹೆಂಗಮ್ಮ ಅಲ್ಲ ಅದು ಹಾಗೆ ಹೇಗೆ ಅನ್ಕೊಂಡು. ಸೊ ನಂಗೆ ಸ್ವಲ್ಪ ತಮಿಳ್ ಬರುತ್ತೆ ಅಷ್ಟೇ. ಸೊ ಎಲ್ಲ ಹೇಳ್ತಾರೆ, ಇಲ್ಲ ನೋಡಿ ಅಂದ್ಬಿಟ್ಟು ಒಂದು ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ತೋರಿಸಿ ಅವ್ರಿಗೆ, ಇವರೇ ತಾನೇ ನಿಮ್ಮ ತಾಯಿ ಅಂತೆಲ್ಲ ಕೇಳ್ತಾರೆ. ಎಲ್ಲ ಇದು ಮಾಡ್ತಾರೆ. ಅಷ್ಟು ಹೇಳಿದ್ರು ಕೂಡ ಇಲ್ಲ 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 ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ನನಗೊಂದು ಪೇಪರ್ಗೆ ಸೈನ್ ಮಾಡಿಕೊಟ್ಬಿಡಿ, ಇವ್ರು ನಮ್ಮ ತಾಯಿ ಅಲ್ಲ ಅಂದ್ಬಿಟ್ಟು ಅಂತ. ನಿಮ್ಮ ತಾಯಿ ಅಲ್ಲ ಅಂತ ಅಂದಮೇಲೆ ನಾವು ಇವರು ದೇವಸ್ಥಾನದಲ್ಲಿ ಕೂರಿಸಿ ದೇವ್ರ ರೀತಿ ನಾವು ಟ್ರೀಟ್ ಮಾಡ್ತೀವಿ ಇವ್ರನ್ನ, ಇವರಲ್ಲೊಂದು ಪಾಸಿಟಿವ್ ವೈಬ್ಸ್ ಇದೆ, ಹಾಗಿದೆ ಹೀಗಿದೆ ಅಂತ ಹೇಳಿ ಆ ಮನೆಯವ್ರಿಗೆ ನಂಬಿಸ್ತಾರೆ. ಸೊ ಇಲ್ಲಿ ಏನು ನಡೀತಿದೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಈ ಅಮ್ಮನ್ನ ತಗೊಂಡೋಗಿ ದೇವ್ರನ್ನ ಯಾಕೆ ಮಾಡ್ತಾ ಇದ್ದಾರೆ, ಅದರಿಂದ ದುಡ್ಡು ಮಾಡ್ಬೋದು ಅಂತನೋ ಅಥವಾ ಜನಗಳ ಮೂಢನಂಬಿಕೆನ ಹಿಂಗೆ ಎನ್ಕ್ಯಾಚ್ ಮಾಡ್ತಿದ್ದಾರೆ ಅನ್ನೋದಂತೂ ನನಗಂತೂ ಲೈಕ್ ಐಡಿಯಾ ಇಲ್ಲ. ಸೊ ನನ್ನ ವೀಕ್ಷಕರಿಗೆ ನಾನು ಹೇಳೋದು ಇಷ್ಟೇ. ಸೊ ಯಾರೂ ಕೂಡ ಯಾರು ಡಮ್ಮಿ ಅಂತ ಯಾರನ್ನೋ ಒಬ್ರು ಕೀಳಾಗಿ ಮಾತಾಡೋದಾಗ್ಲಿ, ಒಂದು ಅವನೇನೋ ಒಂದು ಲೇಸಿಯಾಗಿ ಯಾರು ಯಾರ ಬಗ್ಗೆನೂ ಕೂಡ ಮಾತಾಡಬಾರ್ದು. ಯಾಕೆಂದರೆ ಈ ಅಮ್ಮನ ಬಗ್ಗೆ ನಾನು ತಿಳ್ಕೊಂಡಿದ್ದು ಪ್ರಕಾರ, ಸೊ ಲೈಫ್ ಲಾಂಗ್ ನಾನು ಜೊತೆಲೇ ಇರ್ತೀನಿ, ನಿನ್ನ ಕಷ್ಟಕ್ಕೆ ನಾನು ಆಗ್ತೀನಿ ಅಂದ್ಬಿಟ್ಟು ಹೇಳಿ ಜೊತೆಲಿ ಬಂದಂಥ ಗಂಡನೂ ಕೂಡ ಬಿಟ್ಟೋದ. ಗಂಡ ಬಿಟ್ಟೋದ್ಮೇಲಿಂದ ತಮ್ಮ ನಿನ್ನ ಜೀವನ ಚೆನ್ನಾಗಿರುತ್ತೆ, ನಾನು ನಿನ್ ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ನಾನು ಬೆಂಗಳೂರಿಗೆ ಹೋಗಿ ದುಡಿಬೇಕು ಅಂತ ಬೆಂಗಳೂರಿಗೆ ಹೋಗಿ ಅಚಾನಕವಾಗಿ ಅವರು ಮರಣ ಹೊಂದ್ತಾರೆ. ಸೊ ಇವೆರಡೂ ಕೂಡ ನೋಡಿದ್ಮೇಲಿಂದ ಆ ಅಮ್ಮನಿಗೆ ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಸೊ ಅವರು ತುಂಬ ಮೆಂಟಲಿ ಅಪ್ಸೆಟ್ ಆಗಿರ್ತಾರೆ. ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಅಸಹ್ಯವಾಗಿ ರೀತಿ ನೋಡ್ತಾರೆ. ಈ ರೀತಿ ಇರೋ ಇದರಲ್ಲಿ ದೇವರು ಎಲ್ಲಿಂದ ಕಾಣ್ತಾ ಇದ್ದಾನೆ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ದೇವರು ಅಂತ ಬಿಂಬಿಸ್ತಾರೆ ನೋಡಿ. ಆ ಕಾಫಿ ಕಪ್ಪಲ್ಲಿ ಅವ್ರು ಕುಡಿದು ಬಿಸಾಕಿದ್ರಂತ ಎತ್ಕೊಂಡೋಗಿ ಕಾಫಿ ಕುಡಿತಾರೆ, ತೀರ್ಥ ಅಂತ ಇದು ಮಾಡ್ತಾರೆ. ಒಂದು ವೆಹಿಕಲಲ್ಲಿ ಲೇಡಿ ಕರ್ಕೊಂಡೋಗಿ ಅವ್ರನ್ನೆಲ್ಲೋ ಒಂದಷ್ಟು ದೂರ ಡ್ರಾಪ್ ಮಾಡ್ತಾರೆ. ಸೊ ಅವ್ರಿಗೆ ಇದಕ್ಕೆ ಲಕ್ ಬಂದು ಅವ್ರ ಲೈಫು ಕೂಡ ತುಂಬ ಚೆನ್ನಾಗಾಯಿತು ಅಂತ. ಯಾವತ್ತು ಯಾರಿಗೆ ಕೂಡ ಕೀಳಾಗಿ ನೋಡಬಾರ್ದು ಅನ್ನೋದೊಂದು ನನಗೆ ಈ ವಿಡಿಯೋದಲ್ಲಿ ನನಗೆ ತುಂಬ ಅರ್ಥ ಆಯಿತು. ಸೊ ನಾ ಇನ್ಫಾರ್ಮೇಷನ್ ಕೇಳ್ದಂಗೆನೆ ಕೂಡ ಜನ ಯಾವಾಗ ಏನಾಗ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಜನ ಏನು ಮಾಡ್ತಾರೆ ಅಂದರೆ ಇದಕ್ಕಿಂತಲೇ ಒಂದು ವ್ಯಕ್ತಿನ ತಗೊಂಡೋಗ್ಬಿಟ್ಟು ಇವನು ಸರಿ ಇಲ್ಲ ಅಂತಲೂ ಕೂಡ ತೋರಿಸ್ತಾರೆ, ಈ ವ್ಯಕ್ತಿ ತುಂಬ ಪವರ್ಫುಲ್ಲು ಅಂತ ಅವನು ತೋರಿಸ್ತಾರೆ, ಈ ವ್ಯಕ್ತಿನೇ ದೇವರು, ಈ ವ್ಯಕ್ತಿ ಏನಾದ್ರು ಒಂದು ಮಾತಾಡ್ತು ಅಂದರೆ ನಡೆದಾಡೋ ದೇವರು, ಈ ಅಪ್ಪ ನಮ್ಮ ಮನೆಗೆ ಬಂದರೆ ಮುಗಿದೋಯ್ತು ನಮ್ಮ ಕತೆ, ಫುಲ್ ಲಕ್ಕೆ ತಿರುಗ್ತು, ನಮ್ಮ ಕಷ್ಟ ಎಲ್ಲ ನಿರ್ಮೂಲನೆ ಆಗೋಯ್ತು ಅಂತ ಈ ಜನ ಹಿಂಗೂ ತಿರುಗಿಸ್ತಾರೆ. ಸೊ ಜನಕ್ಕೆ ಹೇಗೆ ಎಲ್ಲಿ ಬೇಕಾದ್ರೆ ಹೆಂಗ್ ಬೇಕಾದ್ರೂ ಬದಲಾವಣೆ ಆಗ್ತಾರೆ ಅನ್ನೋದನ್ನ ಸೊ ಈಗಷ್ಟೇ ನಾವು ತಿಳ್ಕೊಂಡಿದ್ದೀವಿ. ನನ್ನ ವೀಕ್ಷಕರಿಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಯಾವುದನ್ನು ಕೂಡ ಕಡೆಗಣಿಸ್ಬೇಡಿ, ಎಲ್ಲನೂ ಕೂಡ ಬಿ ಪಾಸಿಟಿವ್ ಆಗಿ ನೋಡಿ. ಸಮಯಕ್ಕೆ ಒಂದು ಹುಲ್ ಗರ್ಕೆನೂ ಕೂಡ ಬೇಕಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ ನಾನು ತಿಳ್ಕೊಂಡಿದ್ದೀನಿ. ಎನಿವೇ, ಈ ದೇವ್ರನ್ನ ನಿಮಗೂ ಕೂಡ ನಿಮ್ಮ ಕಣ್ಮುಂದೆ ಕಂಡ್ರೆ ಒಂದು ಕಾಫಿ ಕಪ್ನ ಕೊಡಿಸಿ ಖುಷಿ ಆದರೆ ನೀವು ಕುಡಿಬೋದು. ನನಗಂತೂ ಆ ಭಗವಂತ ಎಲ್ಲ ಚೆನ್ನಾಗಿಟ್ಟಿದ್ದಾನೆ, ಕೈ ಮುಗಿಬೋದು ಅಷ್ಟೇ ಹೊರ್ತುನು ಏನೋ ದೇವರು ಕಣ್ಮುಂದೆ ಬಂದರು ಅಂದ್ಬಿಟ್ಟು ಅಂತ. ಸೊ ನಮ್ಮ ಒಳಗಿರೋ ಮನಸ್ಸು ಕೂಡ ನಂಬೇಕಲ್ವಾ. ಸೊ ಇಂಥ ಒಂದು ಕ್ಯಾರೆಕ್ಟರ್ಗಳನ್ನ ನೋಡ್ತಿದ್ದಂಗೆನೆ ಇವರು ದೇವರು ಅಂತಿದ್ದಂಗೆನೆ ಕೈ ಮುಕ್ಕೊಂಡು ನಿಂತ್ಕೊಂಡು ಅಡ್ಬೀಳೋದಂತೆ, ನಮ್ಮ ಕಷ್ಟ ಎಲ್ಲ ಅವ್ರ ಮುಂದೆ ಹೇಳ್ಕೊಂಡು ಅವರೆಲ್ಲ ಪರಿಹಾರ ಮಾಡ್ಬಿಡ್ತಾರೆ ಅನ್ನೋದು, ಅದೆಲ್ಲ ಕೂಡ ಒಂದು ಕೆಲವರು ಒಂದು ಮೂಢನಂಬಿಕೆ ಇರುತ್ತಲ್ಲ. ಸೊ ಹಾಗಾಗಿ ಈ ಅಮ್ಮಂದು ಇನ್ನೂ ಸ್ವಲ್ಪ ಡೀಟೇಲ್ಸ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಈ ಟೊಪ್ಪಿ ಅಮ್ಮನ್ನ, ಈ ಟೊಪ್ಪಿ ಅಮ್ಮಂದು ವಿಷಯ ಹೇಗೆ, ಏನು ಎತ್ತ, ಎಲ್ಲಿ ಅವರು ಯಾಕೆ ಈ ಥರ ಆಗಿದ್ರು ಅನ್ನೋದನ್ನ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಇವತ್ತಿನ ದಿನ ಅವ್ರ ಲೈಫ್ ಏನು ನಡೀತಾ ಇದೆ, ಅವರ ಹಸ್ಬೆಂಡ್ ಎಲ್ಲೋಗಿದ್ದಾರೆ, ಇವತ್ತು ಆಮೇಲಿಂದ ಅವ್ರ ತಮ್ಮ ಹೋಗಿ ಎಷ್ಟು ವರ್ಷಗಳಾಯಿತು, ಮಗುಗೆ ಮ ಆ್ಯಕ್ಚುಲಿ ಈ ಅಮ್ಮ ಮನೆ ಬಿಟ್ಟು ಹೋದಾಗ ಚಿಕ್ಕ ಮಗು ಆಗಿದ್ದು, ಆ್ಯಕ್ಚುಲಿ ಆ ಚಿಕ್ಕ ಮಗು ಹೋಗಿ ಒಂದು ಮಗು ಆಗಿ ಆ ಮಗು ಆ ಮಗುಗೆ ಮದುವೆ ಆಗಿದೆ ಕೂಡ. ಎಷ್ಟು ಡಿಫ್ರೆನ್ಸ್ಗಳು ಚೇಂಜಸ್ಗಳಾಗಿದೆ. ಇನ್ನು ಈ ಅಮ್ಮ ಕೂಡ ಹಾಗೆ ತಿರುಗಾಡ್ಕೊಂಡು ಈ ಇದನ್ನೇ ತಿರುಗಾಡ್ತಿರೋವಂಥ ಆ ಫಾರಿನರ್ ಕ್ಯಾರೆಕ್ಟರ್ ಏನಾಗಿದೆ ಪ್ರತಿಯೊಂದು ಕೂಡ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ನೆಕ್ಸ್ಟ್ ಒಂದು ಇನ್ಫಾರ್ಮೇಷನ್, ಒಂದು ಪವರ್ಫುಲ್ ಇನ್ಫಾರ್ಮೇಷನ್ ಸಿಗ್ತಿದ್ದಂಗೆ ನಿಮ್ಮ ಮುಂದೆ ಬಂದೇ ಬರ್ತೀನಿ ವೀಕ್ಷಕರೇ. ಎನಿವೇ ಬಾಯ್. ಇವತ್ತಿನ ಕಂಟೆಂಟ್ ಕೂಡ ಮುಗಿತಾ ಇದೆ. ಕಂಟೆಂಟ್ ತುಂಬ ಯೂಸ್ಫುಲ್ ಆಗಿದೆ. ಸೊ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಅಕ್ಕಪಕ್ಕದಲ್ಲೂ ಕೂಡ ಇದೇ ರೀತಿ ಕ್ಯಾರೆಕ್ಟರ್ಗಳು ಸುತ್ತಾಡ್ತಾ ಇದ್ದು ಅವು ಅಂತಂದರೆ ದಯವಿಟ್ಟು ಅವ್ರನ್ನ ಕೀಳಾಗಿ ನೋಡಬೇಡಿ. ಯಾವತ್ತು ಯಾವಾಗ ಹೇಗೆ ಬರುತ್ತೆ ಅಂತ ಗೊತ್ತಲ್ಲ. ಯಾಕೆಂದರೆ ಭಗವಂತ ಯಾವ ರೂಪದಲ್ಲಿ ಯಾರಿಗೆ ಬರ್ತಾನೆ ಅನ್ನೋದನ್ನು ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಹೀಗಾಗಿ ಅಷ್ಟೇ. ಸೊ ಇದರಿಂದ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನೀವು ಕೂಡ ತಿಳ್ಕೊಳ್ಳಿ. ಅಂಥವ್ರು ಏನಾದ್ರು ಸಿಕ್ಕರೆ ದಯವಿಟ್ಟು ಒಂದು ಒಳ್ಳೆ ಫುಡ್ ಕೊಡಿ. ಯಾಕೆಂದರೆ ಯಾರೂ ಕೂಡ ಹುಚ್ಚರು ಅಂದರೆ ಲೈಕ್ ಅಬ್ನಾರ್ಮಲ್ಗಳಾಗಿ ಒಂಥರ ಸ್ನಾನ ಗೀನ ಮಾಡೋಂತಾನೆ ತುಂಬ ಅಸಹ್ಯವಾಗಿ ತಿರುಗಾಡ್ತಿರ್ತಾರೆ. ಇವ್ರು ಯಾರೂ ಕೂಡ ಹುಟ್ಟಾಗ್ಲಿಂದ ಬಂದಿರೋದಲ್ಲ ಇದು. ಓ ಕಾಲಕ್ರಮೇಣ ಅವ್ರ ಮನಸ್ಥಿತಿ ಹೇಗಾಗಿರುತ್ತೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರು ಬದಲಾವಣೆ ಆಗಿರ್ತಾರೆ ಅಷ್ಟೇ. ಆಲ್ಮೋಸ್ಟ್ ಇವಾಗ ನಮ್ಮ ಕರ್ನಾಟಕದಲ್ಲಿ ತುಂಬಾ ತುಂಬಾ ಕಡಿಮೆ ಆಗಿದೆ ಇದು ಇಂಥ ಕೇಸಸ್ಗಳನ್ನು ಕೂಡ. ಸೊ ಹಂಗಾಗಿ ಅಷ್ಟೇ ಅಂಥ ಕೆಲವು ಕ್ಯಾರೆಕ್ಟರ್ಗಳನ್ನ ಕರ್ಕೊಂಡೋಗಿ ಜನಶ್ರೀ ಸ ಒಂದು ಟ್ರಸ್ಟ್ ಅಂತ ಇದೆಯಲ್ಲ, ಸೊ ಅವರೆಲ್ಲ ಕರ್ಕೊಂಡೋಗಿ ಅವ್ರಿಗೆ ಟ್ರೀಟ್ಮೆಂಟ್ಗಳು ಕೊಟ್ಟು ಅವ್ರನ್ನೂ ಒಂದು ಹೊಸ ಲೈಫ್ ಇದೆ ಅಂತ ತೋರಿಸಿ ಕೂಡ ಆ ಕೆಲಸನೂ ಮಾಡ್ತಾಯಿದೆ ನಮ್ಮ ಕರ್ನಾಟಕದಲ್ಲಿ. ಎನಿವೆ ಈ ಅಮ್ಮನಿಗೆ ತುಂಬ ಒಳ್ಳೇದಾಗಲಿ, ತುಂಬ ಆದಷ್ಟು ಬೇಗ ಇವರು ಕೂಡ ಚೆನ್ನಾಗಾಗಿ ಇವ್ರ ಹಿಂದೆ ಏನೋ ಸ್ಕ್ಯಾಮ್ ಮಾಡಬೇಕು ಅಂತ ಇದ್ರಲ್ಲ ಅವ್ರಿಗೆ ಒಂದು ಒಳ್ಳೆ ಶಿಕ್ಷೆ ಸಿಗಲಿ. ಯಾಕೆಂದರೆ ಈ ಅಮ್ಮನ ಇಟ್ಕೊಂಡು ದುಡ್ಡು ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಇದ್ದರೆ ದಯವಿಟ್ಟು ಅದು ಹೊರಗೆ ಹೋಗಲಿ ಅನ್ನೋದೊಂದು ಕೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಈ ಕಂಟೆಂಟ್ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹೀಗೆ ಈ ಮಿಸ್ಟರ್ ಆರ್ ಜೆ ಸುದ್ದಿನ ಸಪೋರ್ಟ್ ಮಾಡ್ತಾರೆ ವೀಕ್ಷಕರೇ.